आज हम पूरी तरह काले धन की तरफ देश को धकेल दिया है। और इसलिए मैं कहता हूं सब लोग पछताएंगे, जब बाद में ईमानदारी से सोचेंगे सब लोग पछताएंगे। चुनावों में काला धन ये बहुत बड़ा खतरनाक खेल हो रहा है। अब देखिए, इलेक्टोरल बॉन्ड न होते तो किस व्यवस्था में ताकत है वो ढूंढ के निकालते कि पैसा कहां से आया और कहां गया। ये तो इलेक्टोरल बॉन्ड की सक्सेस स्टोरी है।
ತಾನು ಮಾಡಿದ ಪ್ರಮಾದ ದೇಶಾದ್ಯಂತ ಚರ್ಚೆಯಾಗ್ತಾ ಇರುವಾಗಲೇ ತಾನು ಮಾಡಿದ್ದೇ ಸರಿಯಿತ್ತು, ಅದನ್ನ ರದ್ದುಪಡಿಸಿದ್ದಕ್ಕೆ ನೀವೇ ಪಶ್ಚಾತ್ತಾಪ ಪಡ್ತೀರಿ ಅನ್ನೋ ಬಂಡ ಧೈರ್ಯ ಈ ದೇಶದಲ್ಲಿ ಮೋದಿಜಿಗೆ ಮಾತ್ರ ಇದೆ. ಚುನಾವಣಾ ಬಾಂಡ್ ಸಂವಿಧಾನ ವಿರೋಧಿ ಅಕ್ರಮ ಎಂದು ದೇಶದ ಪರಮೋಚ್ಚ ನ್ಯಾಯಾಲಯ ಅದನ್ನ ರದ್ದುಪಡಿಸಿದೆ. ಅದರ ಬೆನ್ನಿಗೆ ಬಹಿರಂಗವಾಗಿರುವ ಬಾಂಡ್ ಖರೀದಿಸಿದವರ ಹಾಗೂ ಅದನ್ನ ಪಡೆದುಕೊಂಡ ರಾಜಕೀಯ ಪಕ್ಷಗಳ ವಿವರ ನೋಡಿ ದೇಶ ಬೆಚ್ಚಿ ಬಿದ್ದಿದೆ. ಒಂದು ಸರ್ಕಾರ ಹಾಗೂ ಆಡಳಿತ ಪಕ್ಷ ಈ ಪರಿ ಕಂಪನಿಗಳಿಂದ ದುಡ್ಡು ವಸೂಲಿ ಮಾಡುತ್ತಾ ಎಂದು ಇಡೀ ದೇಶವೇ ಆಘಾತಗೊಂಡಿದೆ. ಕಂಪನಿಗಳಿಂದ ಚಂದ ಪಡೆದು ಅವುಗಳಿಗೆ ಕೋಟ್ಯಂತರ ರೂಪಾಯಿಗಳ ಸರ್ಕಾರಿ ಗುತ್ತಿಗೆ ಕೆಲಸ ಕೊಡೋದು, ಅವುಗಳ ವಿರುದ್ಧದ ತನಿಖೆ ತಡೆಯೋದು, ಚಂದ ಕೊಡದಿದ್ದ ಕಂಪನಿಗಳ ವಿರುದ್ಧ ತನಿಖೆ ಮುಂದುವರಿಸೋದು, ಚಂದ ಕೊಟ್ಟವರ ಅಕ್ರಮ ಮುಚ್ಚಿ ಹಾಕೋದು, ಇವೆಲ್ಲವೂ ಚುನಾವಣಾ ಬಾಂಡ್ ಮೂಲಕ ನಡೆದು ಹೋಗಿದೆ ಎಂದು ಬಹಿರಂಗವಾಗಿದೆ. ಆದರೆ ಇದ್ಯಾವುದು ಮೋದಿಜಿಯವರನ್ನ ಬಾಧಿಸಿಲ್ಲ. ಅವರು ಮತ್ತೆ ಮತ್ತೆ ಚುನಾವಣಾ ಬಾಂಡ್ನಿಂದ ಯಾವುದೇ ಸಮಸ್ಯೆ ಇರಲಿಲ್ಲ, ಅದು ಸಮಸ್ಯೆ ಅಲ್ಲ, ಪರಿಹಾರವಾಗಿತ್ತು ಎಂದು ಈಗಲೂ ಒಂದಿಷ್ಟು ಹಿಂಜರಿಕೆ ಇಲ್ಲದೆ ಹೇಳ್ತಾ ಇದ್ದಾರೆ. ಚುನಾವಣಾ ಬಾಂಡ್ಗಳ ರದ್ದತಿಯಿಂದ ಕಪ್ಪು ಹಣಕ್ಕೆ ಪ್ರೋತ್ಸಾಹ ನೀಡಿದಂತಾಗುತ್ತೆ. ಈ ಯೋಜನೆ ರದ್ದುಪಡಿಸಿದ್ದಕ್ಕೆ ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ಪಶ್ಚಾತ್ತಾಪ ಪಡುತ್ತಾರೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಅಭಿಪ್ರಾಯಪಟ್ಟಿದ್ದಾರೆ. ಚುನಾವಣಾ ಬಾಂಡ್ಗಳ ಯೋಜನೆಯನ್ನು ಸುಪ್ರೀಂ ಕೋರ್ಟ್ ಆದೇಶದನ್ವಯ ಫೆಬ್ರವರಿಯಲ್ಲಿ ರದ್ದುಪಡಿಸಲಾಗಿತ್ತು. ಎಎನ್ಐ ಸುದ್ದಿಸಂಸ್ಥೆಗೆ ನೀಡಿರುವ ಸಂದರ್ಶನದಲ್ಲಿ ಚುನಾವಣಾ ಬಾಂಡ್ ಯೋಜನೆಯನ್ನ ಬಲವಾಗಿ ಸಮರ್ಥಿಸಿಕೊಂಡ ಮೋದಿ ಅವರು ಈ ನೀತಿಯ ಬಗ್ಗೆ ಮಾಡಿದ ಆರೋಪಗಳನ್ನು ತಳ್ಳಿ ಹಾಕಿದ್ದಾರೆ. ವಿರೋಧ ಪಕ್ಷಗಳಿಗೂ ವಿವಿಧ ಕಂಪನಿಗಳು ದೇಣಿಗೆ ನೀಡಿವೆ ಎಂದು ಹೇಳಿದ ಪ್ರಧಾನಿ ಅವರು, ಚುನಾವಣಾ ಬಾಂಡ್ ಯೋಜನೆಯು ಈ ಹಿಂದಿನ ವ್ಯವಸ್ಥೆಗಿಂತಲೂ ಅತಿ ಹೆಚ್ಚು ಪಾರದರ್ಶಕವಾಗಿತ್ತು, ಜತೆಗೆ ಈ ನೀತಿಯನ್ನ ಸುಧಾರಿಸಲು ಅವಕಾಶವಿತ್ತು ಎಂದು ಪ್ರತಿಪಾದಿಸಿದ್ದಾರೆ. ನಿರ್ಧಾರಗಳನ್ನು ಕೈಗೊಳ್ಳುವಾಗ ನಾವು ಹಲವಾರು ಅಂಶಗಳನ್ನು ಕಲಿಯುತ್ತೇವೆ ಮತ್ತು ಸುಧಾರಿಸಿಕೊಳ್ಳುತ್ತೇವೆ. ಆದರೆ ಇಂದು ನಾವು ದೇಶವನ್ನ ಕಪ್ಪು ಹಣದತ್ತ ತಳ್ಳುತ್ತಿದ್ದೇವೆ. ಇನ್ನು ಮುಂದೆ ರಾಜಕೀಯ ಪಕ್ಷಗಳಿಗೆ ನೀಡುವ ದೇಣಿಗೆ ಸಹ ಕಪ್ಪು ಹಣ ಅಥವಾ ಅಕ್ರಮ ಹಣ ಇರಬಹುದು. ಹೀಗಾಗಿಯೇ ಪ್ರತಿಯೊಬ್ಬರೂ ಪಶ್ಚಾತ್ತಾಪ ಪಡುತ್ತಾರೆ ಎಂದು ನಾನು ಹೇಳುತ್ತಿದ್ದೇನೆ. ಪ್ರಾಮಾಣಿಕವಾಗಿ ಯೋಚಿಸಿದಾಗ ಎಲ್ಲರೂ ಪಶ್ಚಾತ್ತಾಪ ಪಡುತ್ತಾರೆ ಎಂದು ಹೇಳಿದ್ದಾರೆ. ಜಾರಿ ನಿರ್ದೇಶನಾಲಯದ ಒಟ್ಟು ಪ್ರಕರಣಗಳಲ್ಲಿ ಶೇಕಡ ಮೂರರಷ್ಟು ಮಾತ್ರ ರಾಜಕೀಯ ನಾಯಕರು ಭಾಗಿಯಾಗಿದ್ದಾರೆ. ಶೇಕಡ ತೊಂಬತ್ತೇಳರಷ್ಟು ಪ್ರಕರಣಗಳಲ್ಲಿ ರಾಜಕೀಯಕ್ಕೆ ಸಂಬಂಧಪಡದ ವ್ಯಕ್ತಿಗಳೇ ಭಾಗಿಯಾಗಿದ್ದಾರೆ. ಇಡಿ ಮುಕ್ತವಾಗಿ ಕಾರ್ಯನಿರ್ವಹಿಸಲು ನಾವು ಅವಕಾಶ ಕಲ್ಪಿಸಬಾರದೆ ಎಂದು ಅವರು ಪ್ರಶ್ನಿಸಿದ್ದಾರೆ. ಅಂದರೆ ಪ್ರಧಾನಿ ಮೋದಿ ಪ್ರಕಾರ ಚುನಾವಣಾ ಬಾಂಡ್ ಖರೀದಿಸಿದವರ ಹಾಗೂ ಅದನ್ನ ಪಡೆದ ರಾಜಕೀಯ ಪಕ್ಷಗಳ ವಿವರಗಳನ್ನ ಮುಚ್ಚಿಟ್ಟು ಪ್ರಧಾನಿ ದೇಶಕ್ಕೆ ದೊಡ್ಡ ಉಪಕಾರ ಮಾಡಿದ್ದಾರೆ. ಅದರಿಂದಾಗಿ ಕಪ್ಪು ಹಣಕ್ಕೆ ಕಡಿವಾಣ ಬಿದ್ದಿದೆ. ಇದಕ್ಕಿಂತ ದೊಡ್ಡ ತಮಾಷೆ ಏನಿದೆ? ಮೊನ್ನೆ ತಮಿಳು ಚಾನೆಲ್ ಜೊತೆ ಮಾತಾಡುವಾಗ ನಮ್ಮಿಂದಾಗಿಯೇ ಚುನಾವಣಾ ಬಾಂಡ್ ವಿವರಗಳೆಲ್ಲ ಬಹಿರಂಗವಾಯಿತು ಎಂದು ಪ್ರಧಾನಿ ಹಸಿ ಸುಳ್ಳು ಹೇಳಿದ್ದರು. ಆದರೆ ಮೋದಿ ಸರ್ಕಾರ ಬಾಂಡ್ ವಿಚಾರ ಮುಚ್ಚಿಡಲು ಇನ್ನಿಲ್ಲದ ಪ್ರಯತ್ನ ಮಾಡಿದ್ದರೂ ಸುಪ್ರೀಂ ಕೋರ್ಟ್ನಿಂದಾಗಿ ಅದು ಬಹಿರಂಗವಾಗಿತ್ತು. ಈಗ ಈ ದೇಶದ ಇತಿಹಾಸದಲ್ಲೇ ನಡೆದ ಮಹಾ ಹಗರಣವೊಂದನ್ನ ಪ್ರಧಾನಿ ಮೋದಿ ಯಾವುದೇ ಹಿಂಜರಿಕೆ ಇಲ್ಲದೆ ಸಮರ್ಥಿಸಿಕೊಳ್ಳುತ್ತಿದ್ದಾರೆ. ಅಂದರೆ ಅವರು ಈ ದೇಶದ ಸುಪ್ರೀಂ ಕೋರ್ಟ್ ಅನ್ನ ಪ್ರಶ್ನಿಸುತ್ತಿದ್ದಾರೆ, ನೀವು ಮಾಡಿದ್ದು ತಪ್ಪು ಎನ್ನುತ್ತಿದ್ದಾರೆ. ತಮಗೆ ಬೇಕಾದಾಗ ಸುಪ್ರೀಂ ಕೋರ್ಟ್ ತೀರ್ಪುಗಳನ್ನ ಕವಚದಂತೆ ಬಳಸಿಕೊಳ್ಳುವ ಮೋದಿ ಈಗ ತನಗೆ ಮುಜುಗರ ತಂದ ತೀರ್ಪು ನೀಡಿದ್ದಕ್ಕೆ ಸುಪ್ರೀಂ ಕೋರ್ಟ್ ವಿರುದ್ಧವೇ ಹರಿಹಾಯ್ದಿದ್ದಾರೆ. ತಾವು ತಂದ ಚುನಾವಣಾ ಬಾಂಡ್ ಅಷ್ಟು ಪಾರದರ್ಶಕವಾಗಿದ್ದರೆ, ಅದರ ಹಿಂದಿನ ಉದ್ದೇಶವು ನೆಟ್ಟಗಿದ್ದರೆ ಅದರ ಮಾಹಿತಿಗಳನ್ನ ಬಹಿರಂಗಪಡಿಸದೇ ಇರಲು ಸುಪ್ರೀಂ ಕೋರ್ಟ್ನಲ್ಲಿ ಅಷ್ಟೊಂದು ಹೆಣಗಾಡಿದ್ದು ಯಾಕೆ? ದೇಶದ ಪ್ರತಿಷ್ಠಿತ ದುಬಾರಿ ಲಾಯರ್ಗಳನ್ನ ನೇಮಿಸಿ ಹೇಗಾದರೂ ಮಾಹಿತಿ ಬಹಿರಂಗಪಡಿಸದೇ ಇರಲು ಪಡಿಪಾಟಲು ಪಟ್ಟಿದ್ದೇಕೆ? ಈ ಪ್ರಶ್ನೆಗಳಿಗೆ ಮೋದೀಜಿ ಉತ್ತರಿಸಬೇಕು. ಮೋದಿ ಚುನಾವಣಾ ಬಾಂಡ್ ಹಗರಣದ ಮಾಸ್ಟರ್ ಮೈಂಡ್. ಅದು ವಿಶ್ವದಲ್ಲೇ ಅತಿ ದೊಡ್ಡ ವಸೂಲಿ ದಂಧೆಯಾಗಿತ್ತು. ಈಗ ಅವರು ಸಿಕ್ಕಿಬಿದ್ದಿದ್ದಾರೆ, ಹಾಗಾಗಿ ಇಂಟರ್ವ್ಯೂ ಕೊಡುತ್ತಾ ಇದ್ದಾರೆ ಎಂದಿದ್ದಾರೆ ರಾಹುಲ್ ಗಾಂಧಿ.